Be happy gold channel ವೀಕ್ಷಕರಿಗೆ ಸ್ವಾಗತ. ಜನವರಿ 16 ರಿಂದ 31ರವರೆಗೆ ವೃಷಭ ರಾಶಿ ಹೇಗಿದೆ ಎಂದು ನೋಡೋಣ ಬನ್ನಿ. ಚಿನ್ನದ ವ್ಯಾಪಾರ ವಹಿವಾಟಿನಲ್ಲಿ ನಷ್ಟವಾಗುವ ಸಂಭವವಿದೆ. ಬೇಕರಿ ವ್ಯಾಪಾರದಲ್ಲಿ ಕಾನೂನಿನ ಅಡೆತಡೆಗಳು ಉಂಟಾಗಲಿವೆ. ಒಡವೆಗೆ ಪಾಲಿಶ್ ಮಾಡುವ ಉದ್ಯೋಗದಲ್ಲಿರುವವರು ನಿರೀಕ್ಷೆಗೂ ಮೀರಿ ಹೆಚ್ಚಿನ ಲಾಭವನ್ನು ಪಡೆಯುತ್ತಾರೆ. ಜನಸೇವೆಯಲ್ಲಿರುವವರು ತನ್ನದಲ್ಲದ ತಪ್ಪನ್ನು ಒಪ್ಪಲೇಬೇಕಾಗುತ್ತದೆ. ಸಾರಿಗೆ ಸಂಪರ್ಕ ಸಂಸ್ಥೆಯಲ್ಲಿನ ನೌಕರರಿಗೆ ಬಡ್ತಿ ದೊರೆಯುತ್ತದೆ. ನಿಮ್ಮ ವಂಶದ ಹಳೆಯ ಮನೆಯನ್ನು ನವೀಕರಿಸಲು ಪ್ರಯತ್ನಿಸಿ. ಸಂಬಂಧಿಕರ ವಿರೋಧವಿರುತ್ತದೆ. ಆರೋಗ್ಯದ ಕಡೆ ಗಮನವಿರಲಿ. ವಾಹನ ಸವಾರರು ಎಚ್ಚರಿಕೆಯಿಂದ ವಾಹನ ನಡೆಸಿದರೆ ಉತ್ತಮ. ಆಯುಧಗಳಿಂದ ದೂರವಿರಿ. ರಕ್ತ ಸಂಬಂಧ ಕಾಯಿಲೆ ಇರುವವರು ವೈದ್ಯರ ಸಲಹೆ ಪಡೆಯಿರಿ. ಮನಸ್ಸನ್ನು ಹಿಡಿತದಲ್ಲಿಟ್ಟುಕೊಳ್ಳುವುದು ಉತ್ತಮವಾಗಿದೆ. ಅಧಿಕಾರಿಗಳಿಂದ ಅತೃಪ್ತಿಯನ್ನು ಅನುಭವಿಸುವಿರಿ. ರಾಜಕಾರಣಿಗಳಿಗೆ, ಸರ್ಕಾರಿ ನೌಕರರಿಗೆ ಈ ಮಾಸ ಉತ್ತಮವಿರುವುದಿಲ್ಲ. ಭೋಗವಸ್ತು ವ್ಯಾಪಾರಿಗಳಿಗೆ, ಸಿನಿಮಾ ನಟರಿಗೆ, ಕಲಾವಿದರಿಗೆ, ಪ್ರಕಾಶಕರಿಗೆ, ಮುದ್ರಕರಿಗೆ, ಪುಸ್ತಕ ವ್ಯಾಪಾರಿಗಳಿಗೆ, ಲಾಯರ್ಗಳಿಗೆ ಲಾಭದಾಯಕವಾಗಿರುತ್ತದೆ. ಬೆಳ್ಳಿ, ಬಂಗಾರ, ರೇಷ್ಮೆ ವ್ಯಾಪಾರಿಗಳಿಗೆ, ಡಾಕ್ಟರ್, ಇಂಜಿನಿಯರ್, ಔಷಧಿ, ಇಂಜಿನಿಯರ್ ಉಪಕರಣಗಳ ವ್ಯಾಪಾರಿಗಳಿಗೆ, ಪೆಟ್ರೋಲ್, ಎಣ್ಣೆ, ಕಬ್ಬಿಣದ ವ್ಯಾಪಾರಿಗಳು, ಕಾರ್ಮಿಕರು ನಷ್ಟ ಸಂಭವ ಜಾಸ್ತಿ ಇದೆ. ಲಾಟರಿ, ಜೂಜು, ಷೇರುಗಳಲ್ಲಿ ಹಣ ಹೂಡುವವರಿಗೆ ಸಾಧಾರಣ ಲಾಭವಾಗಲೂಬಹುದು. ಈ ಮಾಸ ನೀವು ನವಗ್ರಹ ಪೀಠ ಸ್ತೋತ್ರ ಪಠಿಸಿದರೆ ಉತ್ತಮ. ಈ ಸ್ತೋತ್ರವನ್ನು ಯಾವಾಗಲೂ ಪಠಿಸಿರಿ. ಓಂ ಗಂ ಗಣಪತಿಯೇ ನಮಃ. ಶುಭ ಸಂಖ್ಯೆ 6.